ಇಬಿಎ ನ್ಯೂಸ್ ಟೈಮ್ ಗೆ ಸ್ವಾಗತ ತೆಲುಗು ಜ್ಞತ್ಯಾಹ ಸಾರ್ ವರ್ತಿಸುತ್ತಾದಿ ಬಿಟಿವಿ ನ್ಯೂಸ್ ಟೈಮ್ ಕಾ닷ಕ ರಾಜಾ ಬಾತಿ ಹೆಲಿ ನಡಿಯುವ ಎಲ್ಲಾ ಚಾರ್ತನ ನಿಮಗೆ ತಿಂಸೋ ಕೆಲಸ ಇಂದೆ ನಮಸ್ಕಾರ ಬಹುದಿ ಕಿ ಕ್ಯಾಂಶಕರು ನಾ ದೇಖಿಯಾ ಒಂದಿನಚಾ ನೀವು ಅದನ್ನ ಆರೋಪ ಮಾಡಕ್ ಹೋಗ್ಬೇಡಿ ನಾವು ರೈತರ ಪರವಾಗಿ ಇದೀವಿ ಏನ್ ರೈತರ ಪರವಾಗಿ ಇದ್ರಿ ಯಾವ ಒಬ್ಬರು ತುಟಿ ಬಿಟ್ಟಕಲ್ಲಿಲ್ಲ ಇಲ್ಲ ಮಾನ್ಯ ದೊಡ್ಡ ದೊಡ್ಡ ಮಾತು ಹೇಳ್ತೀರಿ ಅಧ್ಯಕ್ಷರೇ ಅಮಿಷನ್ ತಗೊಂಡಿದ್ರೆ ಪೊಲ್ಯೂಷನ್ ಬೋರ್ಡ್ ಅವ್ರ ಯಾರು ರೈತರು ರಾಜಕೀಯ ಅಧ್ಯಕ್ಷ ಈಗ ನಿಮಿಷ ಯಾರಾದ್ರೂ ಮಾಡ್ತಾ ಇದ್ರೆ ಈಗ ಸರಿಯಲ್ಲ ಇಲ್ಲ ಅಧ್ಯಕ್ಷರ ನಿಮಿಷ ಸರ್

ಅವರು ನನಗೆ ಫೋನ್ ಮಾಡಿದ್ರು ನೋಡಿ ಈ ರೀತಿ ಆಗಿದೆ ಅಂತ ಅದು ನಾನು ಕೂಡ ಅದೆಲ್ಲ ಪರಿಶೀಲನೆ ಮಾಡಿಸಿದ್ವಿ ಅವ್ರಿಗೆ ಏನಾಗಿದೆ ಸಿ ಎಸ್ ಸಿ ಪಿ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರಿಗೆ ನೀವು ಪರ್ಮಿಷನ್ ತಗೊಂಡಿಲ್ಲ ಅಂತ ನೋಟಿಸ್ ಕೊಟ್ಟು ಸೆಂಟ್ರಲ್ ಅವರು ಡೈರೆಕ್ಷನ್ ಕೊಟ್ಟಿದ್ದಾರೆ ಸೆಂಟ್ರಲ್ ಪೊಲ್ಯೂಷನ್ ಮಾತಾಡ್ರಿ ಈಗ ಗೊತ್ತಿದ್ರೆ ನೀವು ಮಾಡಿದ್ರಲ್ಲ ನನಗೆ ಅಧ್ಯಕ್ಷರೇ ಇದಕ್ಕೆ ನಮ್ಗೆ ಯಾವ್ದು ರಾಜಕೀಯ ದುರುದ್ದೇಶ ಎಲ್ಲ ನಮ್ಮ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬರುತ್ತೆ ಅವ್ರು ಹಾಕಿದ್ದಾರೆ ಅಂದ್ರೆ ಸ್ವಾಗತ ಮಾಡಿದೀವಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಹೇಳಿ ಐ ವಿ ವಾಂಟ್ ಥರ್ಟಿ ಟು ರನ್ ಆಲ್ಸೋ ನಮ್ದು ಏನು ತಕ್ರಾರಿ ರಾಜ್ಯ ಸರ್ಕಾರದಿಂದ ಏನು ತಕ್ರಾರಿಲ್ಲ ನಾವು ನಡೆಸಿ ಅಂತ ಹೇಳಿದೀವಿ ಇವರು ಪರ್ಮಿಷನ್ ತಗೊಳ್ಳೋಕಾಗಿಲ್ಲ ಅಂತೇಳಿ ಏನೋ ಏನೋ ಒಂದು ಕಾರಣಕ್ಕೆ ಅವರು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಮಾಡಿದ್ದಾರೆ ಹೌ ಆರ್ ವಿ ರೆಸ್ಪಾನ್ಸಿಬಿಲಿಟಿ ಒಂದೇ ಅರವಿಂದ ಡಾಕ್ಟರ್ ನಾನು ನಿಮ್ ಕೇಳ್ತೇನೆ ಹೈಕೋರ್ಟ್ ಏನ್ ಹೇಳಿದ್ರೆ ಏನ್ ಹೇಳಿದೆ ಹೈಕೋರ್ಟ್ ನಲ್ಲಿ ಕೇಂದ್ರ ಸರ್ಕಾರ